ನಮಸ್ಕಾರ, ಅಖಾಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನಿವತ್ತು ನಿಂತಿರೋದು Chikkaballapura lok sabha ಕ್ಷೇತ್ರದಲ್ಲಿ. ಈ ಬಾರಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ಡಾಕ್ಟರ್ K. Sudhakar ಅವರು. ಹಾಗೇನೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಣರಂಗವನ್ನ ಪ್ರವೇಶ ಮಾಡಿದ್ದಾರೆ ರಕ್ಷಾ ರಾಮಯ್ಯ. ಚುನಾವಣೆಯ ಹಣಾಹಣಿ ಇಲ್ಲಿ ಒಂದ್ ರೀತಿಯಲ್ಲಿ ನೇರ ನೇರ ಹಣಾಹಣಿ ಏರ್ಪಟ್ಟಿದೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಮಾಜಿ ಸಚಿವರಾಗಿರುವಂತ ಡಾಕ್ಟರ್ K. Sudhakar ಅವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸೋಲನ್ನ ಕಾಣ್ತಾರೆ. ಲೋಕಸಭೆ ಚುನಾವಣೆಯಲ್ಲಿ ಅಗ್ನಿ ಪರೀಕ್ಷೆಗೆ ಮುಂದಾಗಿದ್ದಾರೆ. ಹಾಗಾದ್ರೆ Chikkaballapura lok sabha ಕ್ಷೇತ್ರದ ಮತದಾರರು ಏನಂತಾರೆ, ಅವರ ನಾಡಿ ಮಿಡಿತವನ್ನ ಅರಿಯುವಂತ ಪ್ರಯತ್ನವನ್ನ Zee Kannada News ಮಾಡ್ತಾ ಇದೆ. ಬನ್ನಿ ಒಬ್ಬೊಬ್ಬರನ್ನೇ ಮಾತನಾಡಿಸ್ತಾ ಹೋಗೋಣ. ಈಗ ಚಿಕ್ಕಬಳ್ಳಾಪುರ ಅಂದ ತಕ್ಷಣ ಈ ಬಾರಿ ಕಣದಲ್ಲಿ ರಕ್ಷಾರಾಮಯ್ಯ ಕಾಂಗ್ರೆಸ್ನಿಂದ ಇದ್ದಾರೆ, ಹಾಗೇನೆ ಬಿಜೆಪಿಯಿಂದ ಡಾಕ್ಟರ್ K. Sudhakar ಇದ್ದಾರೆ. ನಿಮ್ಮ ಆಯ್ಕೆ ಯಾರ್ದು ಸರ್?
ನಮ್ಮ ಆಯ್ಕೆ ಡಾಕ್ಟರ್ K. Sudhakar.
ಯಾಕೆ ಸರ್?
ಅಭಿವೃದ್ಧಿ ಅಧಿಕಾರ ಅಂದರೆ ಡಾಕ್ಟರ್ K. Sudhakar. ನಮ್ಮ ಭಾಗಕ್ಕೆ ಆತನಿಗೆ ಓಟ್ ಹಾಕೋ ಹಕ್ಕ ಬಂದೈತಲ್ವಾ, ನಮ್ಮ ಅದೃಷ್ಟ ಅದು.
ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಎಲ್ರಿಗೂ ಕೂಡ ಗ್ಯಾರಂಟಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಆ ಯೋಜನೆ ಜನರಿಗೆ ಸಾಕಷ್ಟು ಸಹಾಯ ಆಗಿದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಯೋಜನೆಗಳು ವಿಫಲವಾಗಿವೆ. ಯಾಕೆಂದರೆ ಹಲವಾರು ಗ್ಯಾರಂಟಿಗಳು ಕೊಟ್ಟು ಜನರನ್ನ ಬುದ್ಧಿವಂತರು ಮಾಡ್ತಾ ಇಲ್ಲ, ದಡ್ಡ ಮಾಡ್ತಾ ಇದ್ದಾರೆ. ಆಯ್ತಾ? ಕೆಲವು ಕಾರಣ ಇದ್ದಾವೆ. ಇವಾಗ ಗ್ಯಾರಂಟಿ ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ. ಬರ್ತಾ ಇರೋವ್ರ ಬಗ್ಗೆ ಇದ್ರವರೆಗೂ ಯಾವುದೇ ಸರ್ಕಾರ ಆಗಲಿ, ಯಾರೇ ಆಗಲಿ, ಅಧಿಕಾರಿಗಳಾಗಲಿ, ಯಾರೇ ಆಗಲಿ ಚರ್ಚೆ ಮಾಡಿಲ್ಲ,
ಎಸ್, ಹಾಗಾದ್ರೆ ಗ್ಯಾರಂಟಿಗಳು ಸಮರ್ಪಕವಾಗಿ ಜನರನ್ನ ತಲುಪ್ತಾ ಇಲ್ಲ.
ತಲುಪ್ತಾ ಇಲ್ಲ.
ಮೋದಿ ಅವರು 10 ವರ್ಷ ಪ್ರಧಾನಿ ಆಗಿದ್ದಾರೆ. ಇನ್ನು ಮುಂದಿನ ಆಯ್ಕೆ ಅವರನ್ನೇ ಬಯಸ್ತೀರಾ? ಬೇರೆಯವರು ಬೇಡವಾ ನಿಮ್ಗೆ?
ಮೋದಿ ಮೋದಿ ಮೋದಿನೇ ಬೇಕು, 100% ಮೋದಿನೇ ಬೇಕು.
ಮೋದಿನೇ ಬೇಕು ಕೇಂದ್ರ. ಯಾಕೆ ಮೋದಿನೇ ಬೇಕು?
ಮೋದಿ ಅಂತವರು ಇದ್ರೆ ಈ ದೇಶಕ್ಕೆ ಉದ್ಧಾರ ಆಗ್ತೈತೆ, ಇಲ್ಲ ಅಂದ್ರೆ ಬಡವರಾಗೋಗ್ಬಿಡ್ತು.
ಏನಾಗುತ್ತೆ ಮೋದಿ ಇದ್ರೆ?
ಮೋದಿ ಇದ್ರೆ ಚೆನ್ನಾಗಿರುತ್ತೆ. ಈ ಕಾಂಗ್ರೆಸ್ ಬಂದ್ರೆ ಮುಸ್ಲಿಂ ಆಗೋಗುತ್ತೆ. ಇಲ್ಲ ಈ ಅಲ್ಪಸಂಖ್ಯಾತರು ಅಂದ್ರೆ ನಮ್ಮ ಹಿಂದೂಗಳನ್ನ ತುರ್ತಾಗ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಅವರಿಂದ ಏನು ಹೆಲ್ಪ್ ಇಲ್ಲ. 21 ಐಟಮ್ ಅಂತ 21 ಐಟಮ್ ನಾಮನೆ ಓಟ್ಗೋಸ್ಕರ ಮಾಡ್ತಾ ಇದ್ದಾರೆ ಅವರು.
ನಿಮ್ಮ ಮನೆಗೆಲ್ಲ ಗ್ಯಾರಂಟಿ ಯೋಜನೆ ತಲುಪಿಲ್ವಾ ಹಂಗಾದ್ರೆ?
ತಲುಪ್ತಾ ಇದೆ, ಹಾಂ ತಲುಪ್ತಾ ಇದೆ, ಇಲ್ಲ ಅನ್ಲಿಲ್ಲ.
ತಲುಪ್ತಾ ಇದೆ.
90% ಇಲ್ಲ. ಕೆಲವ್ರಿಗೆ ಆಸೆ ತೋರಿಸ್ಬಿಟ್ಟು ನಾಮ ಇಕ್ತಾ ಇದ್ದಾರೆ.
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸುಧಾಕರ್ನವರು ಸೋಲ್ಸ್ಬಿಟ್ರಲ್ಲ ನೀವು.
ನಮ್ಗೆ ನಮ್ಮ ಕ್ಷೇತ್ರ ಅವರು ಬಂದ್ರೆ ನಮ್ಗೆ ಅಭಿವೃದ್ಧಿ ಆಗುತ್ತೆ. ಹಾಸ್ಪಿಟ್ಲ್ ಇಲ್ಲ, ಕಾಂಗ್ರೆಸ್ ಬಂದಾಗಿಂದ ಕಾಂಗ್ರೆಸ್ ಇಲ್ಲ. ರೈಲ್ವೆ ಡಿಪಾರ್ಟ್ಮೆಂಟ್ ಅದು ಎಲ್ಲ ಕಿತ್ತಾಕ್ಬಿಟ್ಟು ಇವಾಗ ಎಲ್ಲ ಕಲ್ಲುಗಳು ಚುಚ್ಕೊತಾ ಇದೆ ರಸ್ತೆಗಳಲ್ಲಿ. ಅಷ್ಟು ಚೆನ್ನಾಗಿದೆ. ಹಾಸ್ಪಿಟ್ಲ್ ಇಲ್ಲ, ಸೋಮಣ್ಣಲ್ಲಿ ಒಂದು ಕಾಲೇಜಲ್ಲಿ ಅವ್ರು ಬಂದ್ರೆ 90% ಆಗುತ್ತೆ.
ಈ ಹಿಂದೆ ಇದ್ದಂತ ಸಂಸದರು ಕೂಡ ಚಿಕ್ಕಬಳ್ಳಾಪುರದವರು ಬಿಜೆಪಿ ಅವರೇ, ಅವ್ರೇನು ಅಭಿವೃದ್ಧಿ ಮಾಡಿಲ್ವಾ?
ನಮ್ಮ ಕಡೆ ನಾವು ನಮ್ಗೆ ಸಂಬಂಧ ಇಲ್ಲ. ಕೊರೋನಾ ಬಂದಾಗ ನಮ್ಮ MLA ಏನು ಮಾಡಿಲ್ಲ, ಏನು ಮಾಡಿ ಚೆನ್ನಾಗಿ ತಿನ್ನಾಕ್ಬಿಟ್ಟು ಲೀಡರ್ಗಳು ಚೆನ್ನಾಗಿದ್ದಾರೆ. ಹಂಚೋದ್ರಲ್ಲಿ ಲೀಡರ್ ಚೆನ್ನಾಗಿದ್ದಾರೆ.
ಹಾಂ ಹಾಂ ಲೀಡರ್ ಚೆನ್ನಾಗಿದ್ದಾರೆ. ಒಂದು ರಸ್ತೆ ಬೇಕಂತ ಕೇಳಲ್ಲ, MLA ಬಂದು ಒಂದು ಹಾರ ಹಾಕೋದು, ದಿದ್ದು ಕಿತ್ಕೊಳ್ಳೋದು ಅಷ್ಟೇ. ಇದೇ ಮುಸ್ಲಿಂ ಆಗ್ತಾ ಇದ್ರು, ಮುಸ್ಲಿಮ್ಸ್ ಆಗ್ತಾ ಇದ್ರಪ್ಪ.
Yes yes sir, yes sir, yes sir. ನೀವೇನ್ ಹೇಳ್ತೀರಾ ಸರ್, ಈ ಬಾರಿ ನಿಮ್ಮ ಆಯ್ಕೆ ಯಾರ್ದು ಸರ್?
ಸರ್, ನಮ್ದು ಡಾಕ್ಟರ್ ಸುಧಾಕರ್ ಅವರು.
ಡಾಕ್ಟರ್ K. Sudhakar. ಯಾಕೆ ಸರ್?
ಯಾಕೆ ಅಂದ್ರೆ ದೇಶ ಉದ್ಧಾರ ಆಗಬೇಕಾದ್ರೆ ಮೋದಿ ಇರಬೇಕು. ಮೋದಿ ಇದ್ರೆ ದೇಶ,
ಮೋದಿ 10 ವರ್ಷ ಆಡಳಿತ ಮಾಡಿದ್ರು ಸರ್.
ಇಡೀ ಪ್ರಪಂಚನೇ ನಮ್ಮ ಗುರುತು ಸಿಕ್ಕಿದೆ ಇವಾಗ. ಏನು ಭಾರತ ಅಂದ್ರೆ ಏನು ಅಂತ ಮೊದಲು ಯಾರಿಗೂ ಗೊತ್ತಿಲ್ಲ.
ಇಷ್ಟು ಇಲ್ಲ, ಇಷ್ಟು ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲ, ಎಲ್ಲ ತಿನ್ನಾಕ್ತಾ ಇದ್ರು.
ಎಲ್ಲ ಹತ್ರನೂ ಭಿಕ್ಷೆ ಬೇಡೋದು ನಮ್ಮ ದೇಶ.
ಹಾ,
ನೀನ್ 1000 ಕೊಡು, ನೀನ್ 1000 ಕೊಡು ಅಂತ. ಇವಾಗ ಏನಿಲ್ಲ, ಮೋದಿ ಅಂದ್ರೆ ಡಾನು.
ಎಲ್ಲ ಹಾರ ಹಾಕೋದು, ದುಡ್ಡು ತಿನ್ನಾಕೋದು,
ಸರ್, ಈಗ ಸದ್ಯದಲ್ಲಿರೋರು ಇಷ್ಟೇ, ಕಳೆದ ಬಾರಿ 2019ರಲ್ಲಿ ಆಯ್ಕೆಯಾದವರು Chikkaballapura Lok Sabha ಕ್ಷೇತ್ರದಲ್ಲಿ ಬಿಜೆಪಿಯ ಸಂಸದರೇ, ಬಿಜೆಪಿಯ ಎಂಪಿನೇ. ಅವ್ರು ಏನು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಸರ್?
ಏನು ಮಾಡಿಲ್ಲ. ಅವ್ರ ಮನೆ ಮಾಡ್ಕೊಂಡಿದ್ದಾರೆ, ಅವ್ರ ಮನೆ ಮಾಡ್ಕೊಂಡಿದ್ದಾರೆ.
ಅವ್ರವ್ರು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ,
ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮ್ಮ ಆರೋಪ.
ಮಾಡ್ಕೊಂಡಿದ್ದಾರೆ. ಅಪ್ಪ
ಹಾಗೆ ಸರ್, ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನೋಡಿ ಸರ್, ಇವಾಗ ಗಂಡಂಗೆ ಹೆಂಡತಿ ಇರಲ್ಲ, ಹೆಂಡತಿಗೆ ಗಂಡ ಇರಲ್ಲ. ಅವರು ಟೂರ್ ಹೊಟ್ಟಾಗ್ತಾರೆ. ಟೂರ್ ಹೊಟ್ಟೋದ್ರೆ ಇವರು ಇವನು ಮಿಕ್ಕಿದವರು ಅವರು ಹೊಟ್ಟಾಗ್ತಾ ಇರ್ತಾರೆ. ಅವಾಗ ಏನಾಗುತ್ತೆ ಹೇಳಿ ಸರ್? ಇಲ್ಲಿ ಗಂಡ ಇಲ್ಲಿ ಇರ್ತಾನೆ ದುಡ್ಕೊಂಡು, ಅಲ್ಲಿ ಏನ್ ಬೇಕಾದ್ರೂ ಮಾಡ್ಕೋಬೋದಲ್ಲ ಅದು.
ಎಸ್ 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 ಇನ್ನೊಂದ್ ಕಡೆಯಲ್ಲಿ ಸರ್, ಪ್ರಧಾನಿ ಮೋದಿ ಅವರ ಯಾವೆಲ್ಲ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತು? ಯಾಕೆ ಮೋದಿ ನಿಮ್ಗೆ ಇಷ್ಟ?
ಸರ್, ಪ್ರಪಂಚ ಇವಾಗ ಏನು ಉದ್ಧಾರ ಆಗ್ಬೇಕಾದ್ರು ಅವ್ರಿರ್ಬೇಕು. ನೋಡಿ, ಇವಾಗ ಶ್ರೀರಾಮ ಎಷ್ಟು ಸಾವಿರಾರು ವರ್ಷದಿಂದ ಇರೋ ಪೆಂಡಿಂಗ್, ಅದು ರಾಮ ಮಂದಿರ ಆಯ್ತು ಅಯೋಧ್ಯೆಯಲ್ಲಿ.
ಅಯೋಧ್ಯೆಯಲ್ಲಿ. ಎಸ್, ಸಾಕಷ್ಟು ಮತದಾರರು Chikkaballapura Lok Sabha ಕ್ಷೇತ್ರದಲ್ಲಿ ಯಾರು ಈ ಬಾರಿ ಸಂಸದರಾಗಬೇಕು ಅವರ ಆಯ್ಕೆ ಬಗ್ಗೆ ಹೇಳ್ತಾ ಇದ್ರು. ಸಾಕಷ್ಟು ಜನ ಇದ್ದಾರೆ. ಸರ್, ಈ ಬಾರಿ ನಿಮ್ಮ ಆಯ್ಕೆ ಯಾರು ಸರ್?
ನಮ್ಮ ಆಯ್ಕೆ ಸರ, ನಾವು ಕಮ್ಯುನಿಸ್ಟ್ ಪಾರ್ಟಿಯಿಂದ GV Sriram Reddy ಅವರು ಈ ಕ್ಷೇತ್ರದಲ್ಲಿ ಭಾರಿ ಅಭಿವೃದ್ಧಿ ಮಾಡಿರುವಂಥ ಶಾಸಕರು ಯಾರಾದರೂ ಇದ್ದರೆ GV Sriram Reddy ಅವರು ಮಾತ್ರ ಅಷ್ಟೇ. ಇವಾಗ ಇಲ್ಲಿ MP ಆಗಿ ಬಚ್ಚೇಗೌಡ MP ಆಗಿದ್ರು. ಅವರು MPಯನ್ನ ಇಲ್ಲಿ ಮಕಾನೇ ನೋಡಿಲ್ಲ ನಾವು. ಆ MP BJP MP ಯಾರು ಅಂತ ನಾವು ನಮ್ಮ ಮಕಾನೇ ನೋಡಿಲ್ಲ. ಇವಾಗ BJPನವರು ಈ ದೇಶ ಉದ್ಧಾರಕ ಮಾಡ್ತಾ ಇದ್ದೀವಿ, ಈ ದೇಶನ ಹಾಲ್ ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಈ ದೇಶ ಏನು ಅವರಿಂದ ಉದ್ಧಾರಕ್ಕಾಗಿಲ್ಲ. ಏನಾಗ್ತಾ ಇದೆ ಅಂದ್ರೆ ಹಿಂದೂ ಮುಸ್ಲಿಮ್ಸ್ಗೆ ಗಲಾಟೆ, ಹಿಂದೂ ಮುಸ್ಲಿಮ್ಸ್ ಯಾರು ಒಗ್ಗಟ್ಟಾಗಿರಂಗಿಲ್ಲ, ಆ ಥರ ಅವರು ಮಾಡ್ತಾ ಇದ್ದಾರೆ. ಮೋದಿ ಮಾಡಿರೋ ಸಾಧನೆ ಏನಂದ್ರೆ ಇವತ್ತು ಗ್ಯಾಸ್, ಮೋದಿ ಮೊದಲು ಎಷ್ಟು ಗ್ಯಾಸ್ ಇತ್ತು? 400 ರೂಪಾಯಿ ಇತ್ತು. ಇವಾಗ ಮೋದಿ ಮಾಡಿರೋದು ಎಷ್ಟು ಸಾಧನೆ? 1200 ರೂಪಾಯಿ ಗ್ಯಾಸ್.
ಉಜ್ವಲ ಯೋಜನೆ ಬಗ್ಗೆ
ಉಜ್ವಲ ಯೋಜನೆಯಲ್ಲಿ ಫ್ರೀ ಅಂತ ಗ್ಯಾಸ್ ಕೊಟ್ಟವನು ಮತ್ತೆ 1200 ರೂಪಾಯಿ ಮಾಡ್ದ, ಲೂಟಿ ಮಾಡ್ದ, ಅವ್ನು ಟೋಪಿ ಹಾಕ್ದ ರೈತರಿಗೆ. ಮತ್ತೆ ಇವಾಗ ಏನು ಮಾಡ್ತಾ ಇದ್ದಾನೆ, ಮತ್ತೆ ರೈತರಿಗೆ ನಾವು ಈ ದೇಶ ಉದ್ಧಾರಕ ಮಾಡ್ತಾ ಇದ್ದೀವಿ ಅಂತ ರಾಮ ಮಂದಿರಕ್ಕೆ ಹೋಗಿದ್ದಾನೆ. ರಾಮ ಮಂದಿರದಲ್ಲಿ ಈ ದೇಶದಲ್ಲಿ ಎಲ್ಲರನ್ನ ಚಂದ ಎತ್ತಿ ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮುಸ್ಲಿಮ್ಸ್ ಹುಡುಗ ಮತ್ತೆ ಹಿಂದೂಗಳಿಗೆ ಗಲಾಟೆ ಮಾಡ್ತಾ ಇರೋದು ಈ ಕಡೆ ಬಿಜೆಪಿ, ಈ ಕಡೆ ಕಾಂಗ್ರೆಸ್. GVC Ramareddy ಅವರು ಏನಾದರೂ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿರೋ ಇದ್ರೆ ಈ ಕ್ಷೇತ್ರದಲ್ಲಿ GVC Ramareddy ಅವರು ಒಬ್ಬರೇ. ಇವಾಗ ಮೋದಿ ಏನು ಹೇಳ್ತಾ ಇದ್ದಾರೆ, ಈ ದೇಶ ನಾನು ಉದ್ಧಾರಕ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಪಾಪ ಈ ದೇಶ ರಾಮ ಮಂದಿರ ಕಟ್ಟಿ ಬಿಟ್ರೆ ಈ ದೇಶ ಉದ್ಧಾರಕ ಆಗುತ್ತೆ. ಈ ದೇಶ ಏನು ರಾಮ ಮಂದಿರ ಕಟ್ಟರೆ ಉದ್ಧಾರಕ ಆಗಲ್ಲ. ಈ ದೇಶದಲ್ಲಿ ಕಾಲೇಜಲ್ಲಿ ಕಟ್ಟಬೇಕು, ರಾಮ ಮಂದಿರಗಳು ಕಟ್ಟರೆ ಉದ್ಧಾರಕ ಆಗಲ್ಲ. ಎಜುಕೇಶನ್ ಮಾಡಬೇಕು, ಬಡವರಿಗೆ ನೀರು ಕುಡಿಯೋಕೆ ನೀರು ಕೊಡಬೇಕು, ಮೇಕೆದಾಟು ನೀರು ತರಬೇಕು, ಎತ್ತಿನ ಒಲೆ ನೀರು ತರಬೇಕು. ಅದು ತಂದ್ರೆ ಈ ದೇಶ ಉದ್ಧಾರಕ ಆಗತ್ತೆ ಹೊತ್ತು ರಾಮ ಮಂದಿರ ಕಟ್ಟರೆ ಈ ದೇಶ ಉದ್ಧಾರಕ ಆಗಲ್ಲ. ರಾಮ ಮಂದಿರದಿಂದ ನಾವೇನು ಉದ್ಧಾರಕ ಆಗಲ್ಲ, ಯಾರು ಉದ್ಧಾರಕ ಆಗಲ್ಲ. ಮೊದಲೇ ರಾಮ ಮಂದಿರ ಇತ್ತು, ಇವ್ರು ಬಂದ ಮೇಲೆ ಇಲ್ಲ. PV Narasimha Rao ಕಾಲದಲ್ಲೇ ರಾಮ ಮಂದಿರ ಹೊಡೆದಿದ್ರು, ಆವಾಗ ಕಟ್ಟಲಿಲ್ಲ.
ಆದ್ರೆ ಯಾರು ಕಟ್ಲಿಲ್ಲ ಅಲ್ಲ, ಯಾರು
ಆದ್ರೆ ಇವಾಗ ಬಂದು ಇದು ಕಟ್ರು ಅಷ್ಟೇ.
ಯಾಕೆ ಕಟ್ಲಿಲ್ಲ? ಯಾಕೆ ಕಟ್ಲಿಲ್ಲ? ಯಾಕೆ ಕಟ್ಲಿಲ್ಲ? ಅವ್ರೆಲ್ರು ಆಡಳಿತದಲ್ಲಿದ್ರು, ಯಾಕೆ ಕಟ್ಟೋಕ್ಕಾಗಿಲ್ಲ?
ಯಾಕೆ ಕಟ್ಟಲಿಲ್ಲ ಅಂದ್ರೆ ಅವಾಗ ಇವಾಗ ಇವ್ರ ಅಧಿಕಾರದಲ್ಲಿ ಇದ್ದಾರೆ, ಇವ್ರು ಕಟ್ಟಿದ್ದಾರೆ ಅಷ್ಟೇ. ಅವ್ರು ಆವಾಗ ಅಧಿಕಾರ ಇಲ್ಲ, ಆವಾಗ ಕಾಂಗ್ರೆಸ್ ಅಲ್ಲಿ ಇದ್ದಾಗ ಬಿದ್ದೋಯ್ತು.
ಅಲ್ಲಪ್ಪ, ಅವಾಗ ಇದ್ದಿದ್ದು ಕಾಂಗ್ರೆಸ್ ಅಲ್ಲ.
ಇವಾಗ ಇವ್ರ ಅಧಿಕಾರ ಬಂದ್ಮೇಲೆ ಇವ್ರು ಕಟ್ಟಿದ್ದಾರೆ ಅಷ್ಟೇ.
ಈ ಬಾರಿ ನೀವು ರಕ್ಷಾರಾಮಯ್ಯನು ನಿಮ್ಮ ಆಯ್ಕೆ ಅಲ್ಲ, ಡಾಕ್ಟರ್ K. Sudhakar ಅವರು ಕೂಡ ನಿಮ್ಮ.
ನಾವು ರಕ್ಷಾರಾಮಯ್ಯಗೂ ಹಾಕಲ್ಲ, ಇವ್ರಿಗೂ ಸುಧಾಕರ್ಗೂ ಹಾಕಲ್ಲ, ಕಮ್ಯುನಿಸ್ಟ್ ಪಾರ್ಟಿಗೆ ನಾವು ಓಟ್ ಹಾಕ್ತೀವಿ.
ಎಸ್ ಎಸ್, ವಿಭಿನ್ನವಾಗಿ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಇಲ್ಲೊಬ್ರು ಇದ್ದಾರೆ ನಮ್ಮ ಹತ್ರ, ಅವರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ಮ ಆಯ್ಕೆ ಯಾರು ಸರ್ ಈ ಬಾರಿ?
ನಮ್ಮ ಯಾಕೆ ಡಾಕ್ಟರ್ ಸಿಕ್ಕಿದ ಸುಧಾಕರ್ Sir.
K. Sudhakar. ಯಾಕೆ ಸರ್?
ಈ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ತಂದಿದ್ದಾರೆ. ಎಲ್ಲ ಕಾಲೋನಿಗಳು, ದಲಿತ ಕಾಲೋನಿಗೆಲ್ಲ ಒಂದೊಂದು ಸಮುದಾಯ ಭವನ ಕಟ್ಕೊಟ್ಟಿದ್ದಾರೆ. ದಲಿತ ಮುಖಂಡರು ಮಾತಾಡ್ತಾ ಇರೋದು ನಾವು. ಎಲ್ಲ ಜನಾಂಗಕ್ಕೆ ಇದು ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿ ಗೆಗ್ರಾಳಿಯಿಂದ ಪೆರಸಂದ್ರಿಗೆ ಗುಣಿಗಳು ಇಷ್ಟಿಷ್ಟು ಗುಣಿ ಇತ್ತು, ಸ್ಟಾರ್ ರೋಡ್ ಹಾಕ್ಕೊಟ್ಟಿದ್ದಾರೆ. ಪ್ರತಿ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಡೆವಲಪ್ಮೆಂಟ್ ಮಾಡಿದ್ದಾರೆ. ಈ ಭಾಗದಲ್ಲಿ MP ಆದರೆ ಇಡೀ ನಮ್ಮ ಬಾಗೇಪಲ್ಲಿ ಕಾನ್ಸ್ಟೆಂಟ್ ಎಲ್ಲ ಕೆಲಸ ಮಾಡ್ತಾರೆ ಅಂತ ನಾವು ಅಭಿಪ್ರಾಯದಿಂದ ಹೇಳ್ತಾ ಇದ್ದೀವಿ. 100% 1.5 ಲಕ್ಷದಿಂದ 2 ಲಕ್ಷವರೆಗೆ ಸುಧಾಕರ್ ಗೆಲ್ಲೇ ಗೆಲ್ತಾರೆ ಇಲ್ಲಿ.
ಇನ್ನು ರಕ್ಷಾರಾಮಯ್ಯ ಬಗ್ಗೆ ನಿಮ್ಮ ಒಪಿನಿಯನ್ ಏನು sir?
ಇಲ್ಲ, ಅವ್ರವ್ರ ಪಕ್ಷ ಅವ್ರದ್ದು, ಅವ್ರ ಕ್ಷೇತ್ರ ಅವ್ರದ್ದು. ನಾವು ಹಾಕೋದು ಸುಧಾಕರ್ ಮೋದಿ, ನರೇಂದ್ರ ಮೋದಿ ಅವ್ರ ಕಡೆ ನೋಡಿ ಇಡೀ ದೇಶನೇ ವಿಶ್ವನಾಯಕ ಅಂತ ಹೇಳ್ತಾ ಇದ್ದಾರೆ ಅವ್ರನ್ನ.
Yes yes yes
ನಾವು ದಲಿತ ಮುಖಂಡರಾಗಿ ಇವಾಗ ಅವ್ರಿಗೆ ನಮ್ಮ ಬೆಂಬಲ ಕೊಡ್ತೀವಿ. ನಮ್ಮ ದುಡ್ಡೆಲ್ಲ 17,000 ಕೋಟಿ ಸಿದ್ದರಾಮಯ್ಯ ಅವರು ಬಿಟ್ಟಿ ಭಾಗಗಳು ಕೊಟ್ಟಿದ್ದಾರೆ ಅವರು ಬಿಟ್ಟಿ.
yes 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 sir, ನೀವೇನ್ ಹೇಳ್ತೀರಾ ಸರ್? ನಿಮ್ಮ ಆಯ್ಕೆ ಯಾರು?
ನಾವೆಲ್ಲ ಸುಧಾಕರ್.
ಸುಧಾಕರ್. ಯಾಕೆ ಸರ್?
ಇಲ್ಲ, ನಾವು ಅವ್ರ
ಎಸ್, ನಿಮ್ಮ ಆಯ್ಕೆ.
ಸುಧಾಕರ್ ಅವರು ಏನಾನ ಚಿಕ್ಕಬಳ್ಳಾಪುರದಲ್ಲಿ MLA 2 ಸರ್ತಿ ಆದಾಗ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಯಿತು. ಅದಕ್ಕೆ ಮೊದಲು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಿಲ್ಲ. ಅದರಲ್ಲಿ ಕುಮಾರಸ್ವಾಮಿ ಜಿಲ್ಲೆಯನ್ನು ಮಾಡಿದ್ರು. ಜಿಲ್ಲೆ ಮಾಡಿದಾಗ ಈ ಸುಧಾಕರ್ ಅವರು ಎಷ್ಟೋ ಅಭಿವೃದ್ಧಿ ಕೆಲಸ ಮಾಡಿ ಮೆಡಿಕಲ್ ಕಾಲೇಜು ಬಂಡೆಗೆ ಸೆಡ್ಡೊಡೆದು, DK Shivakumar ಬಂಡೆಗೆ ಸೆಡ್ಡೊಡೆದು ಇಲ್ಲಿ ಕಾಲೇಜ್ ತಂದಿರ್ತಕ್ಕಂಥ ವ್ಯಕ್ತಿ ಡಾಕ್ಟರ್ K. Sudhakar ಅವರು. MLA ಇದ್ದಾಗೆ ಆ ರೀತಿ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ MP ಆದರೆ ಈ ಕ್ಷೇತ್ರ ಎಲ್ಲ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮ ಒಂದು ಆಸೆ ಅಷ್ಟೇ.
ಎಸ್ ಸರ್, ಏನೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀರಿ? ಒಂದ್ ವೇಳೆ ಸುಧಾಕರ್ ಅವರು MP ಆದ್ರು ಏನ್ ಮಾಡ್ಬೇಕು ಈ ಕ್ಷೇತ್ರಕ್ಕೆ ಅಂತ ಹೇಳಿ?
ಸುಧಾಕರ್ ಅವರು MP ಆದರೆ ಮೊದಲನೇದಾಗಿ ಕೃಷ್ಣಾ ನದಿಯಿಂದ ನೀರು ತರ್ತಾರೆ.
ನೀರಾವರಿ ಪ್ರಮುಖವಾಗಿ ನೀರಾವರಿ ತರ್ತಾರೆ.
ಅಲ್ಲಿಂದ ಇಲ್ಲಿ ನೀರು ತರ್ತಾರೆ.
ಅದೇ ರೀತಿ ರೈಲ್ವೆ ಸೆಂಟ್ರಲಿಂದ ರೈಲ್ವೆ ಇದು ನಮ್ಮ ಬಾಗೇಪಲ್ಲಿ ಇದರಿಂದ ಪುಟ್ಟಪರ್ತಿ ಇದಕ್ಕೆ ರೈಲ್ವೆನ ಇದು ಮಾಡ್ತಾರೆ.
ರೈಲ್ವೆ ಹಾಕ್ತಾರೆ.
ರೈಲ್ವೆ ಎರಡಾಯಿತು. ಮತ್ತು ಅಲ್ಲಿ ಮೆಡಿಕಲ್ ಕಾಲೇಜ್ ಇದು ಮಾಡಿದರೆ ನಮ್ಮ ಏರಿಯಾದಾಗೆ ಹಾಸ್ಪಿಟ್ಲ್ ಇಲ್ಲ, ಅದನ್ನೆಲ್ಲ ಮಾಡ್ತಾರೆ ಅಂದ್ರೆ ನಮ್ಮ ನಿರೀಕ್ಷೆ ಇದೆ. ಅದೇ ರೀತಿ ಅವ್ರು ಕೆಲಸ ಮಾಡ್ತಾರೆ ಅಂದ್ರೆ ನಂಬಿಕೆ ಮೇಲೆ ಜನಗಳೆಲ್ಲ ಈ ಸರ್ತಿ BJPಗೆ ಮತ ನೀಡಬೇಕು ಅನ್ನೋ ಒಂದು ಇದರಿಂದ ಮೋದಿ ಅವರಿಗೆ ಮತ ನೀಡ್ತಾರೆ.
ಒಂದು ಭರವಸೆ ಇದೆ ನಮಗೆ. ಮೋದಿ ಅವರಿಗೆ ಮತ ನೋಡ್ಬೇಕು.
ಸರ್, ಈ ಬಾರಿ ನಿಮ್ಮ ಆಯ್ಕೆ ಯಾರು ಸರ್?
ನಾವು ನಮ್ಮ ಹಾಗೆ ಸುಧಾಕರ್, ಹೌದು.
Doctor K Sudhakar. ಯಾಕೆ ಸರ್ ನಿಮ್ಮ?
ಯಾಕಂದರೆ ಅವರು ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗಿದ್ದರು, ಸಚಿವರಾಗಿದ್ದರು, ಭಾರಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಏನೋ.
ಹೌದು.
ಆದ್ದರಿಂದ ಡಾಕ್ಟರ್ ಸುಧಾಕರ್ ಅವರಿಗೆ ನಾವು JDS ಪರದಿಂದ DG Nagaraja Reddy ಅವ್ರ ಶಿಷ್ಯರು ನಾವು, ಅವ್ರದಕ್ಕೋಸ್ಕರ ಅವರು ನಾವು ಹೈಕಮಾಂಡ್ನಿಂದ ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ.
ಸರ್, ಈ ಮುಂಚೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ರು, ಆ ಬಳಿಕ ಅವರು ಬಿಜೆಪಿಗೆ ಹೋಗಿ ಸಚಿವರಾಗ್ತಾರೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರು ಬಿಜೆಪಿಗೆ ಬಂದ್ರು, ಆ ಬಗ್ಗೆ ಏನ್ ಹೇಳ್ತೀರಾ ನೀವು?
ಕಾಂಗ್ರೆಸ್ BJP, ಕಾಂಗ್ರೆಸ್ನಲ್ಲಿ BJPಗೆ ಬಂದರೆ BJPಯವರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಅದೆಲ್ಲ ಮಾಮೂಲಿ ರಾಜಕೀಯ ಅಂದರೆ ಅದು ಇದ್ದೇ ಇರ್ತೈತೆ.
ಅವರು ಅಭಿವೃದ್ಧಿಗೋಸ್ಕರ ಪಕ್ಷ ಬದಲಾವಣೆ.
ಹಂಗೆ
ಎಸ್, ಇನ್ನೊಂದ್ ಕಡೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ರಕ್ಷಾರಾಮಯ್ಯ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್?
ರಕ್ಷಾರಾಮಯ್ಯ ಏನೋ ಪಾಪ ಅವರು ಬಂದು ನಿಂತ್ಕೊಂಡಿದ್ದಾರೆ, ಪಾಪ ವೇಸ್ಟ್. ಸುಧಾಕರ್ ಅವರು ಎದುರುಗಡೆ ಗೆಲ್ಲಕ್ಕಾಗಲ್ಲ. ಹುಲಿ ಮೇಲೆ ಇಲಿ ಫೈಟ್ ಮಾಡೋಕ್ಕಾಗುತ್ತಾ? ಹುಲಿ ಇದ್ದಂಗೆ ಸುಧಾಕರ್. ಹಾಂ,
ಸರ್, ಈಗ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆಯಲ್ಲ ರಾಜ್ಯ ಸರ್ಕಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಯ್ಯೋ ಗ್ಯಾರಂಟಿ ಏಜ್ಗಳನ್ನ ಹೇಳಿದ್ರೆ ತಲೆನೋವು, ನೀವು ಬೇಜಾರು ಮಾಡ್ಕೋಬೇಡ್ರೆ ಸ್ವಾಮಿ. ಒಂದು ಕ್ವಾರ್ಟ್ರಿಗೆ ಬಂದು 40% ಹತ್ತದ ಎಣ್ಣೆಗೆ, ಒಂದು ಓಟಿಗೆ 40 ರೂಪಾಯಿ ಹತ್ತಿಸ್ದ. ಒಂದು ತಿಂಗ್ಳಿಗೆ ಬಂದು 4,000 ನಾವು ಸರ್ಕಾರಕ್ಕೆ ದುಡಿತೇವೆ. ನಮ್ಮ ಹೆಂಡತಿ ಕೊಡೋದು 2,000. ಅಕ್ಕಿ ಕೊಡ್ತೀನಿ 10 kg ಅಂದ. ಎಲ್ಲೇ ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಕೊಡೋದು 5 kg ಅಕ್ಕಿ ಕೊಡ್ತಾ ಇದ್ದಾನೆ, 360 ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ. 360 ರೂಪಾಯಿಗೆ 1.5 ಕ್ವಾರ್ಟರ್ ಬರುತ್ತೆ. ಚೆನ್ನಾಗಿ ಎಣ್ಣೆ ಹೊಡೆದ್ಬಿಟ್ಟು ಮಲಗ್ತೇವೆ. ಆಮೇಲೆ ಸೆಟ್ರಿ ಅಂಗಡಿಗೋ ಭಾಷೆ ಅಂಗಡಿಗೋ ಇಲ್ಲ ಸಾಹುಕಾರ ಅಂಗಡಿಗೆ ಹೋಗ್ಬಿಟ್ಟು ಏನೋ 40 ರೂಪಾಯಿ 60 ರೂಪಾಯಿ ಕೊಟ್ಟು ಅಕ್ಕಿ ತಗೋಬೇಕು.
ಸರ್, ಈಗ ನೀವು ಹೆಂಡತಿ ಕೊಡೋ ದುಡ್ಡು ಉಳಿತಲ್ಲ ಸರ್, 2,000 ರೂಪಾಯಿ ಹೆಂಡತಿ ಕೊಡ್ತಿದ್ರಿ, ಈಗ ಗೌರ್ಮೆಂಟ್ ಕೊಡ್ತಿದ್ದಿಲ್ಲ, ಆ ಕಾಸು ಉಳಿಯುತ್ತಲ್ಲ ಸರ್ ನಿಮ್ಗೆ ಈಗ?
ಎಲ್ಲಿ ಸರ್ ಉಳಿತೈತೆ? ನಾನು 4,000 ದುಡಿತಾ ಇದ್ದೀನಿ ಸರ್ ತಿಂಗಳಿಗೆ. ನನಗೆ 4,000 ದುಡಿತಾ ಇದ್ದೀನಿ. ನಾನು ಹೆಂಡತಿಗೆ 2,000 ಕೊಡ್ತಾ ಇದ್ದಾರೆ. ಅಷ್ಟು ನಿನ್ನ ಎಷ್ಟು ಹೋಯ್ತು ನಂದು ಕಾಸು?
ಈಗ ಫ್ರೀ ಬಸ್ ಎಲ್ಲ ಕೊಟ್ಬಿಟ್ಟಿದಾರಲ್ಲ ಸರ್, ಏನ್ ಹೇಳ್ತೀರಾ ಸರ್?
ಯಾವ ಫ್ರೀ ಬಸ್? ಫ್ರೀ ಬಸ್ ಕೊಟ್ಟಿದ್ದಾರೆ, ಏನಕ್ಕೆ ಬರುತ್ತೆ ಫ್ರೀ ಬಸ್? ಏನೋ ಫ್ರೀ ಬಸ್ ಅಂದರೆ ಇವಾಗ ಹೆಂಡತಿ ಅಕಸ್ಮಾತ್ ನಾವು ಏನೋ ಹೋಗಿ ನಾನು ಹೋಗ್ಲೇಬೇಕಂದ್ರೆ ಹೋಗು ಅಂತ ಹೋಗ್ಬಿಟ್ರೆ 2 ದಿವಸ ಅಲ್ಲಿ ಬರಲ್ಲ. ಇಲ್ಲಿ ನಾವು ಮಕ್ಕಳು ನಾವು ಇಲ್ಲಿ ಅಡುಗೆ ಮಾಡೋಕ್ಕಿಲ್ಲ.
ಸರ್, ನಮ್ಮ ಆಯ್ಕೆ ಇಬ್ಬರೂ ಇಲ್ಲ. ನಾನು ಕಮ್ಯುನಿಸ್ಟ್ ಈ ದೇಶದಲ್ಲಿ ಕಮ್ಯುನಿಸ್ಟ್ ಬರಬೇಕು, ಆಯಿತಾ? ಇವ್ರದ್ದೇನು BJP ಅವ್ರದ್ದೇನು ED ದಾಳಿ ಮಾಡೋದು, ವಿರೋಧ ಪಕ್ಷದವ್ರು ಮಟ್ಟ ಹಾಕೋದು, ಇವ್ರೊಂದೇ ಅಲ್ಲ. ಈಗ ಯಡಿಯೂರಪ್ಪ ಅವ್ರು ಜೈಲಿಗೆ ಹೋದರು, ಆಯ್ತಾ? ಯಡಿಯೂರಪ್ಪ ಅವ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವರು. ಈಗ ಯಾರು ಇಲ್ಲ BJP ಅವ್ರದ್ದು ಯಾರ್ದಿಲ್ಲ ಅಲ್ಲ, BJP ಅವ್ರು ಯಾರಿಲ್ಲ ಕೋಟ್ಯಾಧಿಪತಿಗಳು. ಈಗ ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಈಗ ಎಲೆಕ್ಷನ್ ಟೈಮಲ್ಲಿ ಯಾಕೆ ಅವ್ರನ್ನ ಒಳಗಾಕ್ಬೇಕು?
ಅಬಕಾರಿ ನೀತಿ ಹಗರಣ ಅಂತೇಳಿ ತನಿಖೆ ಆಗ್ತಾ ಇದೆಯಲ್ಲ ಸರ್, ಇಡೀ ತನಿಖೆ ಮಾಡ್ತಾ ಇದೆಯಲ್ಲ.
ಹೌದಾ? ಚುನಾವಣೆ ಹಿಂದೆ ನಾವು ಅರೆಸ್ಟ್ ಮಾಡಬೇಕಾಗಿತ್ತು. ಯಾವುದೇ ವಿರೋಧ ಪಕ್ಷ ನಾಯಕರು ಕಟ್ಟಾಕಕ್ಕೆ ಹೋಗಬಾರ್ದು. ಚುನಾವಣೆ ಇದು ಪ್ರಜಾಪ್ರಭುತ್ವ, ಇದು ಪ್ರಜೆಗಳು ಯಾವನ್ನ ಆಯ್ಕೆ ಮಾಡ್ಬೋದು, ಆಯಿತಾ? ಅದನ್ನು ಬಿಟ್ಟು ನೀವೇನೇ ಮಾಡಿ ಡೆವಲಪ್ಮೆಂಟ್ಸ್ ಬೇಕಾ. ರೈತರು ಡೆಲ್ಲಿಗೆ ಹೋದ ಕೆಂಪು ಕೋಟೆ ಇದು ಇತಿಹಾಸದಲ್ಲಿಲ್ಲ. ಕೆಂಪು ಕೋಟೆ ಮೇಲೆ ದಾಳಿ ಮಾಡಿದ್ರು ಅವರು. ಅವ್ರು ರೈತರಿಗೆ ಏನು ಮಾಡೋಕ್ಕಾಗಲಿಲ್ಲ. ಇವ್ರಿಗೆ ರೈತರಿಗೆ ಏನಾದರೂ ಮಾಡಿದ್ರೆ ಹೇಳಿ, ಈ ರೈತರಿಗೆ ಏನೂ ಮಾಡಿಲ್ಲ BJP ಅವರು. ಹೌದು, MLA ಕೊಂಡ್ಕೊಳ್ಳೋದು, ಸರ್ಕಾರ ನಡೆದು ಇಷ್ಟು ಬಿಟ್ಟರೆ ಏನಾದ್ರು ಡೆವಲಪ್ಮೆಂಟ್ಸ್ ಇದೆಯಾ?
ನಿಮ್ಮ ನಿಮ್ಮ ಹ್ಮ್ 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 ನಿಮ್ಮ ಆರೋಪ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ತನ್ನ ಅಂಗಸಂಸ್ಥೆಗಳನ್ನ ದುರ್ಬಳಕೆ ಮಾಡ್ಕೊಳ್ಳು.
ದುರ್ಬಳಕೆ.
ಎಸ್ ಎಸ್ ಗಮನಿಸ್ತಾ ಇದ್ರಿ, ಸಾಕಷ್ಟು ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತದಾರರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೂರನೇ ಸಲ ಓಟ್ ಹಾಕ್ತಿದ್ದೀರಾ, ಸುಧಾಕರ್ ಆಯ್ಕೆ, ನಿಮ್ಮ ಆಯ್ಕೆ ಸುಧಾಕರ್ ಅಂತ ಹೇಳ್ತಾ ಇದ್ದೀರಾ, ಏನಕ್ಕೆ ಸುಧಾಕರ್ ಅವರು?
ಸುಧಾಕರ್ ಅವ್ರು ಅಂದರೆ ಫಸ್ಟಲ್ಲಿ ಇದ್ದಾಗ ಗೌರ್ಮೆಂಟ್ ಹಾಸ್ಪಿಟ್ಲು, ಗೌರ್ಮೆಂಟ್ ಕಾಲೇಜೆಲ್ಲ ಅಭಿವೃದ್ಧಿ ಎಲ್ಲ ಮಾಡಿಸಿದ್ರು.
ಹ್ಮ್ ಹ್ಮ್
ಇವಾಗ ನಾವು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಿದ್ದಿದ್ದು, ಈಗ Degree final year.
ಹ್ಮ್ ಏನ್ ಓದ್ತಾ ಇದ್ದೀರಾ? ಹ್ಮ್
ಆಮೇಲೆ ಇವರು ಕಾಂಗ್ರೆಸ್ ಅವ್ರು ಬಂದರು, ಗೌರ್ಮೆಂಟ್ ಕಾಲೇಜ್ ನಡ್ಸೋಕ್ಕಾಗ್ತಿಲ್ಲ, ಹಾಸ್ಪಿಟ್ಲ್ ನಡ್ಸೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಲ್ಲಿ ನೋಡಿದ್ರೆ ಕಾಲೇಜು 6 ಮಂತ್ಸು 1 ಇಯರು ರಜಾಗಳು ಕೊಟ್ಬಿಟ್ಟು ಪಾಠಗಳು ಸರಿಯಾಗಿ ಮಾಡಲ್ಲ, ಏನೂ ಮಾಡ್ತಿಲ್ಲ ಕಾಂಗ್ರೆಸ್ ಅವರು. ಅದಕ್ಕೆ BJP ಅವರು ಬಂದರೆ ಡಾಕ್ಟರ್ K. Sudhakar ಅವರು ಮೆಡಿಕಲ್ ಕಾಲೇಜ್ ಕಟ್ಟಿಬಿಟ್ಟು ಕಾಲೇಜು ಇದು ಮಾಡ್ತಿದ್ದಾರೆ. ಆಮೇಲೆ ಎಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ. ಈಶಾ ಫೌಂಡೇಶನ್ ಅಂತಂದರು, ಎಲ್ಲದರಲ್ಲೂ ರಸ್ತೆ ಆಗೋದ್ರಲ್ಲಿ ಆಗಲಿ ಏನು ಮಾಡೋದ್ರಲ್ಲಾಗಲೂ ಎಲ್ಲ ಸುಧಾಕರ್ ಅವರು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅದರಿಂದ ಡಾಕ್ಟರ್ K. Sudhakar ಬರಬೇಕಂತ MPಗೆ ನಾವು.
ಎಸ್, ಈ ರಾಜ್ಯ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಏನೇ ಸಹಾಯ ಮಾಡ್ತಿಲ್ವಾ? ನಿಮ್ ಕಾಲೇಜ್ನಲ್ಲಿ ಏನು ಫೆಸಿಲಿಟಿ ಕೊಡ್ತಾ ಇಲ್ವಾ ಸರ್ಕಾರದವರು ಅಂತೇಳಿ?
ಇಲ್ಲ ಸರ್, ಅಷ್ಟೇನು ಇದು ಕೇರ್ ಮಾಡ್ತಿಲ್ಲ.
ನೀವು ಓದ್ತಾ ಇರೋದು ಗೌರ್ಮೆಂಟ್ ಕಾಲೇಜ್ ಅಲ್ಲ?
ಹ್ಞೂ ಸರ್,
ಏನು ಫೆಸಿಲಿಟಿ ಇಲ್ಲ ನಿಮ್ಗೆ?
ಜಾಸ್ತಿ ಕೇರ್ ಮಾಡಲ್ಲ ಸರ್ ಅಲ್ಲಿ. ಗೌರ್ಮೆಂಟ್ ಕಾಲೇಜ್, ಪ್ರೈವೇಟ್ ಕಾಲೇಜಲ್ಲಾದರೆ ಚೆನ್ನಾಗಿ ಕೇರ್ ಮಾಡ್ತಾರೆ, ಅಲ್ಲಿ ಇಲ್ಲಿ ಮಾಡ್ತಿಲ್ಲಲ್ಲ ಸರ್.
ನಿಮ್ಗೆ ಲೆಕ್ಚರರ್ಸ್ ಎಲ್ಲ ಇದಾರಾ? ಸರಿಯಾಗಿ ಲೆಕ್ಚರರ್ಸ್ನೆಲ್ಲ ಕೊಟ್ಟಿದ್ದಾರಾ ಸರ್ಕಾರದವರು?
ಇಲ್ಲ ಸರ್, ಒಬ್ಬರು ಗೌರ್ಮೆಂಟು ಇದ್ರಲ್ಲಿ ಬಂದಿದ್ರೆ ಗೆಸ್ಟ್ ಟೀಚರ್ಸೇ ಒಂದು 10-15 ಜನ ಇರ್ತಾರೆ ಸರ್ ಒಂದು ಸ್ಟಾಫ್ಗೆ.
ಇದ್ರ ಬಗ್ಗೆ ನೀವು ಕೇಳ್ಕೊಳ್ಳಿಲ್ವಾ ಯಾರ ಹತ್ರ ಆದ್ರೂ? ಜನಪ್ರತಿನಿಧಿಗಳು, ಈ ಭಾಗದ ಜನಪ್ರತಿನಿಧಿಗಳ ಹತ್ರ ನಿಮ್ ಸಮಸ್ಯೆಯನ್ನ ವಿದ್ಯಾರ್ಥಿಗಳೆಲ್ಲ ಸೇರಿ ಹೇಳಿಲ್ವಾ?
ಇಲ್ಲ ಸರ್, ಯಾರು ಚರ್ಚೆ ಮಾಡಿಲ್ಲ ಸರ್ ಯಾರ ಹತ್ರನೂ.
ಯಾರಿಗೆ ಓಟ್ ಹಾಕ್ತೀರಾ ಈ ಸಲ?
ಕಾಂಗ್ರೆಸ್.
ಕಾಂಗ್ರೆಸ್ಗೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಅಂಕಲ್? ರಕ್ಷಾರಾಮಯ್ಯಗ?
ಹಾಂ.
ಎಸ್, ಇಲ್ಲಿ ಅಂಗಡಿ ಮಾಲೀಕರನ್ನು ಕೂಡ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ? ಯಾರು ಈ ಸಲ ಎಲೆಕ್ಷನ್ ಅಲ್ಲಿ ನಿಮ್ಮ ಆಯ್ಕೆ ಏನ್ ಸರ್?
ನಮ್ಮ ಆಯ್ಕೆ ದೇಶ ಉದ್ಧಾರ ಮಾಡೋರು ಸರ್.
ದೇಶ ಉದ್ಧಾರ ಮಾಡೋರು ಯಾರು ಸರ್?
ಯಾರಂದ್ರೆ ಎಲ್ಲರೂ ಒಂದೇ, BJPಗೆ ಇದು ಮಾಡೋಣ ಅಂತಿದ್ರಿ.
ಡಾಕ್ಟರ್ K. Sudhakar ಅಂತೀರಾ? ರಕ್ಷಾರಾಮಯ್ಯ ಇದ್ದಾರೆ ಸರ್ ಕಾಂಗ್ರೆಸ್ನಿಂದ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರದ್ದು ನೋಡೋಣ, ಇನ್ನು ಹೊಸಬ್ರು ಈ ಕಡೆ ಎಲ್ಲ ಇನ್ನೂ ಇದಾಗಲಿ, ನೆಕ್ಸ್ಟ್ ಟೈಮ್ ನೋಡೋಣ.
ಹ್ಮ್ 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 ಹ್ಮ್
ಅವರು ಸುಧಾಕರ್ ಅಭಿವೃದ್ಧಿ ನೋಡಿದ್ದೀರಿ.
ಹ್ಮ್ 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 Sudhakar ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ ವೋಟ್ ಹಾಕ್ತೀರಾ? ಎಸ್ ಸರ್, ಸಾಕಷ್ಟು ಜನ ಹೇಳ್ತಾ ಇದ್ರು ಇಲ್ಲಿ ಸುಧಾಕರ್ ಅವರು ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಹೀಗಾಗಿ ಅವ್ರಿಗೆ ನಾವು ಮತವನ್ನ ಹಾಕ್ತೀವಿ ಅಂತೇಳಿ. ಮಹಿಳಾ ಮತದಾರರು ಕೂಡ ನಮ್ ಜೊತೆ ಇದ್ದಾರೆ. ಮೇಡಮ್ ನಮಸ್ಕಾರ, ಯಾರಿಗೆ ವೋಟ್ ಹಾಕ್ತೀರಾ ಈ ಸಲ?
ನಮಸ್ಕಾರ.
ನಿಮ್ಮ ಆಯ್ಕೆ ಯಾರು?
BJP.
BJP.
ಸಾಕಷ್ಟು ಕೆಲಸಗಳು ಮಾಡ್ಯವರು. ಅವರು MLA ಆದಾಗ ಡಾಕ್ಟರ್ ಸುಧಾಕರ್ ಅವರು ಸೋಲಬಾರ್ದು, ಅಲ್ಲಿಗೂ ಸೋಲಬಾರ್ದು, ಸೋಲಿದ್ದಾರೆ ಪಾಪ.
ಯಾರು? ಸೋಲ್ಸ್ಬಿಟ್ರಲ್ಲ ಸರ್ ಲಾಸ್ಟ್ ಟೈಮ್ ಅವ್ರನ್ನೆಲ್ಲ. ಹ್ಮ್
ಅವರು ಹೊಸಬನ್ನು ನೋಡೋಣ ಅಂತ ಒಂದ್ಸಲಿ ನೋಡಿದ್ದಾರೆ ಅವರು. ಇವರು ಮೂರು ಸಲ ಗೆದ್ದಿದ್ದಾರೆ ಇವರು.
ಹ್ಮ್
ಮುಂದೆ ಇವಾಗ ಮತ್ತೆ ಅವರಿಗೆ ಸುಧಾಕರ್ಗಾಗಿ ಗೆಲ್ಲಿಸ್ಬೋದು.
ಹ್ಮ್ ಸುಧಾಕರ್ನೇ.
ಅವರು ಕೆಲಸ ಮಾಡೋರು.
ಹ್ಮ್ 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 ಇನ್ನು ರಕ್ಷಾರಾಮಯ್ಯ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಇದುವರೆಗೂ, ಇದು ನಾವು ನೋಡಿಲ್ಲ, ಅವ್ರನ್ನ ನೋಡೇ ಇಲ್ಲ ನಾವು.
ಹ್ಮ್ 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 ಹ್ಮ್
ಅವ್ರ ಅಭಿವೃದ್ಧಿ ಎಲ್ಲ ನೋಡಿದ್ವಿ ಚಿಕ್ಕಬಳ್ಳಾಪುರದಲ್ಲಿ.
ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪ್ತಾ ಇವೆ ಸರ್? ನಿಮ್ಮ ಮನೆಗೆಲ್ಲ ತಲುಪಿದೆಯಾ ಹೆಂಗೆ?
ಎಲ್ಲ ಮನೆಗಳಿಗೂ ತಲುಪ್ತಾ ಇದ್ದಾರೆ ಅವರು.
ಹ್ಮ್ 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 ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಆರೋಪ ಅಥವಾ ಟೀಕೆ ಇಲ್ಲ ನಿಮ್ದು?
ಏನಿಲ್ಲ,
ಈಗ ಒಳ್ಳೇದಾಗುತ್ತೆ, ಜನರಿಗೆ ಒಳ್ಳೇದಾಗ್ತಾ ಇದೆ.
ಆಗುತ್ತೆ ಆಗುತ್ತೆ.
ಎಸ್, ದಂಪತಿಗಳಿಬ್ರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಸಲ ನಿಮ್ಮ ಆಯ್ಕೆ ಸರ್ ಲೋಕಸಭೆ ಚುನಾವಣೆಯಲ್ಲಿ?
ನಮ್ಮದು sir Sudhakar.
Doctor K Sudhakar.
ಹ್ಞೂ.
Sudhakar ಅವರು ಬಿಜೆಪಿಯಿಂದ ಈ ಬಾರಿ ಸ್ಪರ್ಧೆ ಮಾಡ್ತಿದ್ದಾರೆ, ಗೊತ್ತಿರುವ ವಿಚಾರ.
ಹಾಂ, ಎಸ್.
ಹಾಗೇನೆ ಕಾಂಗ್ರೆಸ್ ಇಂದ ರಕ್ಷಾರಾಮಯ್ಯ ಅಂತ ಕ್ಯಾಂಡಿಡೇಟ್ ಇದ್ದಾರೆ, ಗೊತ್ತಾ ಸರ್ ಅವ್ರ ಬಗ್ಗೆ ನಿಮ್ಗೆ?
ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ.
ಐಡಿಯಾ ಇಲ್ಲ. ಸುಧಾಕರ್ ಯಾಕೆ ಸರ್ ಸ್ಪೆಸಿಫಿಕ್ಲಿ
ಬಟ್ ಎಲ್ಲರ ಹತ್ರನೂ ಜನ ಹತ್ರ ಹೆಸರು ಮಾಡಿದ್ದಾರೆ.
ಹೆಸರು ಮಾಡಿದ್ದಾರೆ, ನಿಮ್ಮ ಕ್ಷೇತ್ರಕ್ಕೂ ಕೂಡ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಞೂ.
ಎಸ್ ಮೇಡಮ್, ನಿಮ್ಮ ಆಯ್ಕೆ ಈ ಸಲ?
ನಮ್ದು ಅದೇ.
Doctor K Sudhakar. Madam, ಈ ಗ್ಯಾರಂಟಿ ಯೋಜನೆಗಳು, ಈ ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಇದೆಲ್ಲ ನಿಮ್ಗೆ ತಲುಪಿದೆಯಾ ಹೆಂಗೆ? 2000 ರೂಪಾಯಿ ಬರುತ್ತಾ ಮೇಡಮ್ ನಿಮ್ಗೆ ಅಕೌಂಟಿಗೆ?
ಇಲ್ಲ ಇಲ್ಲ, ನಾವು ಮಾಡ್ಸಿಲ್ಲ ನಾವು.
ಮಾಡಿಸಿಲ್ಲ.
ಇಲ್ಲ ಇಲ್ಲ.
ಹಂಗೆ ಈ ಗೌರ್ಮೆಂಟ್ ಬಸ್ಸಲ್ಲೆಲ್ಲ ಫ್ರೀ ಹೋಗ್ಬೋದು, ಹೋಗಿದ್ದೀರಾ ಮೇಡಮ್?
ಹಾ, ಹೋಗಿದ್ವಿ.
ಎಸ್, ವಿಭಿನ್ನ ಅಭಿಪ್ರಾಯವನ್ನ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆಯಲ್ಲಿ ಚಿಕ್ಕಬಳ್ಳಾಪುರದ ಯಾವುದೇ ಕಡೆಗೆ ಹೋದ್ರೂ ಕೂಡ ಡಾಕ್ಟರ್ ಕೆ ಸುಧಾಕರ್ ಅವರೇ ಈ ಬಾರಿ ಆಯ್ಕೆ ಆಗ್ತಾರೆ ಎನ್ನುವಂಥದ್ದಾಗಿ ಜನರು ಕೂಡ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕಾಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಗಾಗಿರ್ಬೋದು, ಇಡೀ ಜಿಲ್ಲೆಗೆ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ ಎನ್ನುವಂಥದ್ದಾಗಿ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಯಾರು sir?
Sir doctor K Sudhakar sir.
Doctor K Sudhakar.
Sudhakar sir.
Raksha Ramaiah Congress ಇಂದ ಸ್ಪರ್ಧೆ ಗೆಲ್ಲಲ್ವಾ?
ಇಲ್ಲ ಸರ್, ಗೆಲ್ಲಲ್ಲ ಸರ್ ಅವರು.
ಯಾಕೆ ಸರ್? ಯಾಕೆ ಸುಧಾಕರ್ ಗೆಲ್ಬೇಕು?
ಸರ್ ಇಡೀ ಸರ್ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಎಲ್ಲಿದೆ ಅಂತ ತೋರಿಸ್ಕೊಟ್ಟವರು ಸುಧಾಕರ್, ಡಾಕ್ಟರ್ ಕೆ ಸುಧಾಕರ್.
ಹ್ಮ್ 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 ಅಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ.
ಹಾಂ, ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಮೆಡಿಕಲ್ ಕಾಲೇಜ್ ಬಂದಿದೆ, ನಂದಿ ಬೆಟ್ಟಕ್ಕೆ ರೋಪ್ವೇ ಬಂದಿದೆ, ಮತ್ತು ಈಶಾ ಫೌಂಡೇಶನ್ ಬಂದಿದೆ, ಅಭಿವೃದ್ಧಿ ಮಾಡಿದ್ದಾರೆ ಸರ್.
ಹ್ಮ್ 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 ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅವೆಲ್ಲ ತುಸ್ಸು ಸರ್, ಏನು ವರ್ಕೌಟ್ ಆಗಲ್ಲ. 100ಕ್ಕೆ 100% ಡಾಕ್ಟರ್ ಕೆ ಸುಧಾಕರ್ ಗೆಲ್ತಾರೆ ಸರ್.
ಹಾಗೇನೆ ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಆಗಿದೆ. ಈಗ ಮುಂದೆ ಹೋದ್ರೆ ಅವ್ರು 2024ಕ್ಕೂ ಅವರೇ ಬಂದ್ರೆ ಅವರೇ ಬರ್ಬೇಕಾ ಅಥವಾ ಬೇರೆಯವ್ರನ್ನ ನೋಡೋಕ್ ಇಷ್ಟಪಡ್ತೀರಾ ಆ ಜಾಗದಲ್ಲಿ ಅಂತ ಹೇಳಿ?
ಸರ್ ನರೇಂದ್ರ ಮೋದಿನೇ PM ಆಗ್ಬೇಕು ನಮಗೆ.
ಹ್ಮ್ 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 ಹ್ಮ್
ಹಾಂ, ವಿಶ್ವ ನಾಯಕ ಅವರು. ಭಾರತ ಎರಡನೇ ಸ್ಥಾನಕ್ಕೆ ಬರ್ತದೆ.
ಹ್ಮ್ ಹ್ಮ್ ಮೋದಿ ಪ್ರಧಾನಿ ಆದ್ರೆ ಭಾರತ ಎರಡನೇ ಸ್ಥಾನಕ್ಕೆ ಬರುತ್ತೆ.
ಅವ್ರು ಗೆದ್ರೆ ಮತ್ತೆ ಸ್ಥಾನಕ್ಕೆ ಬರ್ತದೆ. NDA ಸರ್ಕಾರ ಬಂದರೆ ಮತ್ತೆ ಎರಡನೇ ಸ್ಥಾನಕ್ಕೆ ಇಂಡಿಯಾ ಬರ್ತದೆ ಸರ್.
ಎಸ್ ಎಸ್ ಹಾಗೇನೆ ಮಹಿಳಾ ಮತದಾರರು ಕೂಡ ನಮ್ ಜೊತೆ ಇದ್ದಾರೆ.
ಹಾಂ.
ಮೇಡಮ್ ನಮಸ್ಕಾರ. ಈ ಬಾರಿ ಚಿಕ್ಕಬಳ್ಳಾಪುರದಿಂದ ಯಾರು ಸಂಸದರಾಗ್ಬೇಕು?
ಸುಧಾಕರ್ ಆಗ್ಬೇಕು.
ಸುಧಾಕರ್. ಯಾಕೆ ಮೇಡಮ್ ಸುಧಾಕರ್ ಅವರೇ ಆಗ್ಬೇಕು?
ಅವ್ರು ಒಳ್ಳೆ ವರ್ಕ್ ಮಾಡ್ತಾರೆ, ಅದಕ್ಕೋಸ್ಕರ
ಒಳ್ಳೆ ವರ್ಕ್ ಮಾಡ್ತಾರೆ, ಅದಕ್ಕೆ ಸುಧಾಕರ್ ಅವರು ಆಗ್ಬೇಕು.
ಆಗ್ಬೇಕು.
ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈಗ ಗ್ಯಾರಂಟಿ ಯೋಜನೆಗಳು, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು, ಈ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ತಲುಪಿವೆ ಮೇಡಮ್?
ತಲುಪಿದೆ ಸರ್.
2000 ಬರುತ್ತಾ ತಿಂಗಳು?
ಬರುತ್ತೆ ಬರುತ್ತೆ ಸರ್.
ಫ್ರೀ ಬಸ್ ಅಲ್ಲಿ ಓಡಾಡಿದೀರಾ?
ಇಲ್ಲ, ಹೋಗಿಲ್ಲ ನಾನು, ಹೋಗಿಲ್ಲ ನಾನು.
ಹೋಗಿಲ್ಲ, ಇದುವರೆಗೂ ಹೋಗಿಲ್ಲ. ಯಾಕೆ ಹೋಗಿಲ್ಲ
ನಮ್ಗೆ ಬಿಸ್ನೆಸ್ ಇದೆಯಲ್ಲ, ನಮ್ಗೆ ಅದೇ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಮೇಡಮ್? ಈಗ ಗ್ಯಾರಂಟಿ ಯೋಜನೆ ಲಾಭ ನಿಮ್ಗೆ ಆಗಿದೆ, 2000 ರೂಪಾಯಿ ಸಿಕ್ಕಿದೆ. ಹಂಗಿದ್ರು ಕೂಡ ಸುಧಾಕರ್ಗೆ ಓಟ್ ಹಾಕ್ತೀನಿ, ಬಿಜೆಪಿಗೆ ಓಟ್ ಹಾಕ್ತೀನಿ ಅಂತ ಹೇಳ್ತೀರಾ, ಇದ್ರ ಬಗ್ಗೆ?
ಅದ್ರ ಬಗ್ಗೆ ಅಂದ್ರೆ ಗಂಡಸ್ರನ್ನೆಲ್ಲ ಸೋಂಬೇರಿ ಮಾಡಿದ್ರಲ್ಲ 2000 ಕೊಟ್ಟು.
ಈಗ ನಿಮ್ಗೆ ಮೇಡಮ್, ಈಗ ನಿಮ್ಗೆ ನಿಮ್ಮ ಹಸ್ಬೆಂಡ್ ಕಾಸು ಕೊಡಲ್ವಾ 2000 ರೂಪಾಯಿ?
ಕೊಡ್ತಾರೆ ಅವ್ರು ಕೊಡ್ತಾರೆ. ಅವ್ರು ಕೊಡೋದೇ ನಮ್ಗೇನ್ ಬೇಕಾಗಿತ್ತು? ಬೇಕಾಗಿಲ್ವಲ್ಲ. ನಾವು ಕಷ್ಟಪಡ್ತೀವಿ, ನಮ್ಗೆ ಇರುತ್ತಲ್ಲ ದುಡ್ಡು, ಅದಕ್ಕೋಸ್ಕರ
ಹಂಗೆ ಇನ್ನೊಂದ್ ಕಡೆಯಲ್ಲಿ ಮೋದಿ ಯಾಕೆ ಮತ್ತೆ ಪ್ರಧಾನಿ ಆಗ್ಬೇಕು?
ಒಳ್ಳೆ ಕೆಲಸ ಮಾಡ್ತಾ ಇದಾರಲ್ಲ,
ಏನ್ ಲಾಭ ಆಗಿದೆ ಅವರಿಂದ ನಮ್ಗೆ?
ಏನ್ ಲಾಭ ಆಗಿ ದೇಶ ಉದ್ಧಾರ ಆಗ್ಬೇಕಂದ್ರೆ ಅವ್ರು ಇರ್ಬೇಕಲ್ವಾ?
ಎಸ್ ಎಸ್, ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಮೋದಿ ಬರ್ಬೇಕು ಅಂತ ಹೇಳ್ತಾರೆ.
ಹೌದು, ಮೋರ್ಬೇಕು.
ಕಾಂಗ್ರೆಸ್ಗೆ ಒಂದು ಚಾನ್ಸ್ ಕೊಡ್ಬೋದಲ್ಲ, 10 ವರ್ಷ ಮೋದಿ ಪ್ರಧಾನಿ.
ಅವರು ಕಾಂಗ್ರೆಸ್ ಆಳಿದಾರಲ್ವಾ ಫಸ್ಟ್ ಅಲ್ಲಿ, ಅವ್ರದ್ದು ಇದೆಯಲ್ವಾ?
ಅವರು ಏನು 70 ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿಲ್ವಾ ಹಾಗಾದ್ರೆ?
ಅಂದ್ರೆ ಮಾಡಿರ್ತಾರೇನೋ, ನನಗ್ ಗೊತ್ತಿಲ್ಲ, ಅದಕ್ಕೋಸ್ಕರ.
ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಮತ್ತೊಮ್ಮೆ ಮೋದಿ ಪ್ರಧಾನಿ ಆಗ್ಲಿ ಅನ್ನುವಂಥದ್ದಾಗಿ ಚಿಕ್ಕಬಳ್ಳಾಪುರದ ಮಹಿಳಾ ಮತದಾರರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಚಿಕ್ಕಬಳ್ಳಾಪುರದಲ್ಲಿ ಇದ್ದೀನಿ, ಇಲ್ಲೊಂದು ಪಂಚಾಯಿತಿ ಕಟ್ಟೆ ಇದೆ. ಇಲ್ಲೂ ಕೂಡ ಒಂದಷ್ಟು ಜನ ಕೂತ್ಕೊಂಡು ರಾಜಕೀಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಯಾರು ಆಯ್ಕೆ ಆಗ್ಬೇಕು ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಊರಿನ ಹಿರಿಯರಿದ್ದಾರೆ, ಮಾತನಾಡಿಸ್ತೀನಿ. ಸರ್, ಈ ಬಾರಿ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಏನು ಸರ್?
ನಮ್ಮ ಆಯ್ಕೆ ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ಏನಕ್ಕೆ ಸರ್?
ಕಾಂಗ್ರೆಸ್ ಪಕ್ಷದಿಂದ 5 ಗ್ಯಾರಂಟಿ, ಬಡವರ ಪಕ್ಷ ಸರ್ ಅದು, ಬಡವರ ಪರವಾಗಿದೆ. ಅವರು ಇವಾಗ 2000 ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬಸ್ ಫ್ರೀ, ಬಸ್ಸಲ್ಲಿ ಹೆಂಗಸರಿಗೆ ಅಕ್ಕಿ ಫ್ರೀ, ವಿದ್ಯುತ್ ಫ್ರೀ ಎಲ್ಲ ಕೊಡ್ತಾ ಇದ್ದಾರೆ. ಮೋದಿ ಸರ್ಕಾರ, ಮೋದಿ ಅವರು 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಒಬ್ಬ ಯೂತ್ ಕೂಡ ಉದ್ಯೋಗ ಕೊಡಲಿಲ್ಲ ಅವರು. ಗ್ಯಾಸ್ ರೇಟ್ ಜಾಸ್ತಿ, ಎಲ್ಲ ದಿನವಸ್ತುಗಳ ರೇಟುಗಳು ಜಾಸ್ತಿ ಆಗಿದೆ. ಅವರು ಕಂಪ್ನಿ, ದೊಡ್ಡ ಸಾಹುಕಾರ ಕಂಪ್ನಿಗಳು ಪರವಾಗಿದ್ದಾರೆ ಅವರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಪರ ಸರ್ಕಾರ ಸರ್ ಅದು. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ
ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಒಂದ್ ವೇಳೆ ಬಂತಪ್ಪ ಕಾಂಗ್ರೆಸ್ಗೆ ಬಹುಮತ ಬಂತು ದೇಶದಲ್ಲಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಿಂದ ಯಾರು ಪ್ರಧಾನಿ ಆಗ್ತಾರೆ ಅಂತ ಹೇಳಿ
ಸರ್. ಅಲ್ಲಿ ಹೈಕಮಾಂಡ್ ಇದೆ, ಅವ್ರು ಯಾರು ತೀರ್ಮಾನ ಮಾಡ್ತಾರೋ ಅವ್ರು ಆಗ್ಬೋದು ಸರ್.
ಸರ್? ಒಂದ್ ಕಡೆಯಲ್ಲಿ ಇಂಡಿಯಾ ಒಕ್ಕೂಟದಲ್ಲೂ ಕೂಡ ಸಾಕಷ್ಟು ಘಟಾನುಘಟಿ ನಾಯಕರಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ?
ಸರ್, ಅವರೆಲ್ಲ ಕೂತ್ಕೊಂಡು ಮೆಜಾರಿಟಿ ಬಂದರೆ ಯಾರು ಒಳ್ಳೆ ಕ್ಯಾಂಡಿಡೇಟ್ ಇರ್ತಾರೆ, ಅನುಭವ ಇರ್ತಾರೆ, ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೆ
ಇನ್ನೊಂದು ಕಡೆಯಲ್ಲಿ ನಿಮ್ಮ ಅಭ್ಯರ್ಥಿ ಈ ಬಾರಿ ರಕ್ಷಾರಾಮಯ್ಯ ಅವ್ರ ಬಗ್ಗೆ, ಹಾಗೇನೆ chikkaballapura lok sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K. Sudhakar ಬಗ್ಗೆ. ಸುಧಾಕರ್ ಅವರು ಈ ಜಿಲ್ಲೆಗೆ ಸಾಕಷ್ಟು ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಅಂತೇಳಿ ಮತದಾರರು ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ನಾವು ಹೇಳೋಕ್ಕಾಗಲ್ಲ. ರಕ್ಷಾರಾಮಯ್ಯ ಅವರು ಯೂಸು ಒಳ್ಳೆ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಚೆನ್ನಾಗಿದೆ. ಅವ್ರಿಗೆ ನಾವು ಬಹುಮತ ಕೊಡ್ತೀವಿ ಸರ್.
ಸರ್, ರಕ್ಷಾರಾಮಯ್ಯ ಪರಿಚಯ ಇದೆಯಾ ಚಿಕ್ಕಬಳ್ಳಾಪುರದವರಿಗೆ?
ಸರ್ ಇದೆ ಸರ್. ಅವರು ದೇವನಹಳ್ಳಿ ಅವರೇ, ದೇವನಹಳ್ಳಿ ಅವರೇ. ಅವರು ಇದ್ದಿದ್ದು ಮೊದಲು ದೇವನಹಳ್ಳಿನೇ ಅವ್ರದ್ದು, ಇವಾಗ ಬೆಂಗಳೂರಲ್ಲಿದ್ದಾರೆ.
ಎಸ್, ನಿಮ್ಮ ಆಯ್ಕೆ ಅಂತ ಹೇಳಿದ್ರೆ ಈ ಬಾರಿ ಕಾಂಗ್ರೆಸ್.
ಕಾಂಗ್ರೆಸ್ ಸರ್.
ಮಾತನಾಡ್ತಾ ಇದ್ರು ಜನರೆಲ್ಲರೂ ಕೂಡ. ಸರ್, ನಿಮ್ಮ ಆಯ್ಕೆ ಈ ಬಾರಿ?
ಸರ್, ನಾನು ಕಾಂಗ್ರೆಸ್.
ಕಾಂಗ್ರೆಸ್. ಏನಕ್ಕೆ ಸರ್?
ಸರ್, ಒಳ್ಳೆ ಕೆಲಸ ಮಾಡಿದೆ ಕಾಂಗ್ರೆಸ್ ಮೊದಲಿಂದ, ಅದಕ್ಕೋಸ್ಕರ ಕಾಂಗ್ರೆಸ್ ಮಾಡಿದೆ ಸರ್.
ರಕ್ಷಾರಾಮಯ್ಯ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ಒಳ್ಳೆಯವರು ಸರ್ ರಕ್ಷಾರಾಮಯ್ಯ.
ಈ ಬಾರಿ ಸುಧಾಕರ್ಗೆ ಪ್ರಬಲ ಪೈಪೋಟಿ ಕೊಡ್ತಾರಾ ನಿಮ್ಮ ಅಭ್ಯರ್ಥಿ?
ಅವ್ರು ಕೊಡ್ತಾರೆ ಸರ್, ಗೆಲ್ತಾರೆ ಸರ್ ರಕ್ಷಾ.
ನೀವು ಹಾಗೇನೆ ಸರ್, ಗ್ಯಾರಂಟಿ ಯೋಜನೆಗಳು ನೀವು ಹೇಳ್ತಾ ಇದ್ರೆ ಕಾಂಗ್ರೆಸ್ ಪರವಾಗಿ, ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರ ಮನೆ ತಲುಪಿದೆಯಾ ಹೆಂಗೆ?
ಗ್ಯಾರಂಟಿ ಗೆಲ್ತಾರೆ ಸರ್ ರಕ್ಷಾರಾಮಯ್ಯ.
ಹಾಂ, ತಲುಪಿದೆ ಸರ್, ತಲುಪಿದೆ, ಎಲ್ಲಿಗೆ ಬರ್ತಾ ಇದೆ,
ಗ್ಯಾರಂಟಿ ಯೋಜನೆಯಿಂದ ರಾಜ್ಯ ಜನರಿಗೆ ಹೆಲ್ಪ್ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಆಗ್ತಾ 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 ಇದೆ
ಸರ್, ಇನ್ನೊಂದ್ ಕಡೆಯಲ್ಲಿ ಸುಧಾಕರ್ ಅವರ ಬಗ್ಗೆ ಹೇಳ್ತಾ ಇದ್ರು ಎಲ್ಲರೂ ಕೂಡ. ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಸಾಕಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ, ಹೊಸ ಹೊಸ ಯೋಜನೆಗಳನ್ನ ತಂದಿದ್ದಾರೆ, ಪ್ರವಾಸೋದ್ಯಮವನ್ನು ಡೆವಲಪ್ ಮಾಡಿದ್ದಾರೆ ಅಂತೇಳಿ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್. ಮಾಡಿರ್ಬೋದು, ನಮ್ಮ ರಕ್ಷಣೆ ಒಳ್ಳೆ ಕೆಲಸ ಮುನ್ನೆ ಮಾಡ್ತಾರೆ, ಇನ್ನೂ ಇಬ್ಬರು ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ.
Yes yes yes, thank you sir. ಹಾಗೇನೆ ಸರ್, ನೀವೇನ್ ಹೇಳ್ತೀರಾ ಈ ಬಗ್ಗೆ, ನಿಮ್ಮ ಆಯ್ಕೆ?
ನಮ್ಮ ಆಯ್ಕೆ ಡಾಕ್ಟರ್ K. Sudhakar, BJP.
BJP. ಯಾಕೆ ಸರ್ ಸುಧಾಕರ್ ಅವರು?
ಬಿಜೆಪಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಇಲ್ಲಿಂದ 8 ಕಿಲೋಮೀಟರ್ ಮಾತ್ರ ಮೆಡಿಕಲ್ ಕಾಲೇಜ್ ಓಪನ್ ಮಾಡವ್ರೆ. ಅದನ್ನ ಅಭಿವೃದ್ಧಿ ಮಾಡಿದ್ದು ಈಗಿನ ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅದು ಇನ್ನು ಓಪನಿಂಗ್ ಮಾಡಿಕೊಟ್ರು, ಅದಕ್ಕೆ ಬೇಕಾಗಿರೋ ಡಾಕ್ಟರ್ಸು ಯಾರೂ ಇಲ್ಲ, ಅದಕ್ಕೆ ಉಪಕರಣಗಳಲ್ಲಿ ಯಾವೂ ಇಲ್ಲ.
ಉಪಕರಣಗಳು ಇಲ್ವಾ?
ನಾವು ಇಲ್ಲಿಂದ ಬೆಂಗಳೂರಿಗೆ ಹೋಗೋತ್ತಿಗೆ 100 ಕಿಲೋಮೀಟರ್ ಆಗ್ತೈತೆ. ಇಲ್ಲಿ ಬೆಳಗ್ಗೆನೆ ಇಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಒಬ್ಬರು ಸತ್ತೋದ್ರು. ಇಲ್ಲಿ ನಮ್ಮೂರಲ್ಲೇ ಸೋಮೇನಹಳ್ಳಿನಲ್ಲೇ ಸತ್ತೋದ್ರು. ಆಯ್ತಾ? ಏನೋ ಅವ್ರಿಗೆ ಚೆನ್ನಾಗಿದ್ದಿದ್ರೆ ಉಳ್ಕೊಂತ ಇದ್ರೆ, ಇಲ್ಲೇ ಓಪನ್ ಆಗಿದ್ರೆ.
ಎಸ್, ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ಸರ್,
ಇಲ್ಲ ಇಲ್ಲ, ರಕ್ಷಕ ರಾಮಯ್ಯ, ರಕ್ಷಕ ರಾಮಯ್ಯ.
ರಕ್ಷಾರಾಮಯ್ಯ ಯಾಕೆ ಸರ್?
ನಮಗೆ ಇದು MLA ಅವರು ಸುಬ್ಬಾರೆಡ್ಡಿ ಅವರು ಇದ್ದಾರೆ, ಕಾಂಗ್ರೆಸ್ಸಲ್ಲಿ ಇದೀವಿ ನಾವು, ಅದಕ್ಕೋಸ್ಕರ ರಕ್ಷಕ ರಾಮಯ್ಯ.
ಸರ್, ರಕ್ಷಾರಾಮಯ್ಯ ಪರಿಚಯ ಇದೆಯಾ ಸರ್ ನಿಮ್ಗೆ?
ನಮಗಿನ್ನ ಪರಿಚಯ ಇಲ್ಲ, ಮೊನ್ನೆ ಇದಕ್ಕೆ ಬಂದಿದ್ದರು ಇದು
ಅಲ್ಲ, ಪರಿಚಯ ಇಲ್ದಿದ್ದವ್ರಿಗೆ ಓಟ್ ಹಾಕ್ತೀರಾ ಸರ್ ಹೆಂಗೆ?
ಅಲ್ಲ ನಮ್ಮ MLAಗಳು ಇದ್ದಾರಲ್ಲ ಸುಬ್ಬಾರೆಡ್ಡಿ ಅವರು, ಅದಕ್ಕೋಸ್ಕರ ನಾವು ಓಟ್ ಹಾಕ್ತಾ ಇದ್ದೀವಿ. ಹಂಗೆ
ಸರ್, ಈ ಗ್ಯಾರಂಟಿ ಯೋಜನೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಇದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಮನೆ ಮನೆ ಇದು ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಈ 5 ಗ್ಯಾರಂಟಿ ನೋಡಿ ಓಟ್ ಹಾಕೋದಾ ಹೆಂಗೆ?
ಓ ಹೌದು ಸರ್, 5 ಗ್ಯಾರಂಟಿ ನೋಡಿ ಓಟ್ ಹಾಕೋದು
ಪ್ರಧಾನಿ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ತಂದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್. ಮಾಡಿದ್ದಾರೆ, ಆದರೆ ನಾವು ಮಾಮೂಲಿ ಕಾಂಗ್ರೆಸ್ಗೆ ಓಟ್ ಹಾಕೋದು ಅಷ್ಟೆ.
ಎಸ್, ಮೋದಿ ಅವರು ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಆದ್ರೆ ನಾವು ಮತ ಹಾಕೋದು ಕಾಂಗ್ರೆಸ್ಗೆ ಅಂತೇಳಿ ಮತದಾರರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರ ಪ್ರಭುಗಳ ಅಭಿಪ್ರಾಯ ಏನು ಅಂತೇಳಿ.
ಒಂದಷ್ಟು ಜನ ಡಾಕ್ಟರ್ K. Sudhakar ಅಂತ ಹೇಳಿದ್ರೆ ಬಿಜೆಪಿ ಅಭ್ಯರ್ಥಿಯನ್ನ ಬೆಂಬಲಿಸಿದ್ರೆ, ಇನ್ನೊಂದಷ್ಟು ಜನ ಕಾಂಗ್ರೆಸ್ನ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಹಾಗೇನೆ ಒಂದಷ್ಟು ಜನ ಅಭ್ಯರ್ಥಿ ಯಾರೇ ಇರಲಿ, ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಲಿ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಅಖಾಡ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.